ಯಾವುದೇ ಕಾರಣಕ್ಕೂ ಹ್ಯಾಂಡ್ಲು ಮುಟ್ಬೇಡ, ಅದೇ ಸಕ್ಕತ್ತು ಇದರಲ್ಲಿ ಅಷ್ಟೇ. ಈಗ ಹಗ್ಗ ಬಿಡಬೇಡ, ಕೈಯಲ್ಲಿ ಹಗ್ಗ ಇಟ್ಕೋ, ಬ್ಯಾಲೆನ್ಸ್ ಮಿಸ್ ಆಗಲ್ಲ. ಬನ್ನಿ.
ನಿಮ್ ತೊಡೆ ಮೇಲೆ ಕುಣಿಸ್ಕೊಂಡು ಹೋಗ್ಬೇಕಾಯ್ತದೆ.
ತೊಡೆ ಮೇಲೆ. ಅಯ್ಯೋ, ಕೆಳಗೆ ನೋಡಿದ್ರೆ ಭಯ ಆಯ್ತಾಯ್ತು ನನಗೆ, ಕೆಳಗೆ ನೋಡ್ತಾ ಇಲ್ಲ, ಕೈ ಬಿಡೋಕ್ಕೆಲ್ಲ ಆಗಲ್ಲ ನನ್ನ ಕೈಲಿ, ಅಷ್ಟೊಂದು ಇಲ್ಲ ಧೈರ್ಯ ಇಲ್ಲ. ಒಂಚೂರು ಮಿಸ್ ಆಯ್ತು ಅಂದ್ರೆ ಅಲ್ಲೇ ನೇತಾಡ್ಬೇಕಾಯ್ತೆ. ಈ ಕರೆಂಟ್ ಹೊಡೆದಕ್ಕಾಗೆ ನೇತಾಡುತ್ತೆ ಗೊತ್ತಾ, ಕರೆಂಟ್ ಹೊಡೆದಕ್ಕಾಗೆ. ಸೊ ಹಂಗೆ ನೇತಾಡ್ತಾ ಇರ್ಬೇಕಾಯ್ತೆ.
ಈಗ ಅಲ್ಲಿಗೆ ಹೋಗಕ್ಕೆಲ್ಲ ಸೈಕಲಲ್ಲಿ ಹೋಯ್ತಾ?
ಏಯ್, ಇಷ್ಟೊಂದು ಸೋಂಬೇರಿಗಳು ಆ ಕಡೆ ಇಲ್ಲಿಗೆ ದಾಟಕ್ಕೆ ಈ ಸೈಕಲ್ ಬೇಕಾ? ಆಹಾ, ಯಾವ ಊರು? ಕೆ ಆರ್ ನಗರ. ಅದಕ್ಕೆ ಕೆ ಆರ್ ನಗರದವ್ರು ಯಾವುದೋ ಇದ್ರು ಬಿಳಿಕೆರೆ ಮೇಲೆ ಹೋಗೋದು ಬೇಡ, ಗುಂಗ್ರಾಲ್ ಛತ್ರದ ಮೇಲೆ ಹೋಗ್ಬೇಕು, ಆ ಪ್ಲಾನು ನಿಂದು. ಕೆ ಆರ್ ನಗರದವ್ರಿಗೆ ಡಬಲ್ ಎರಡು ರೋಡ್ ಐತಲ್ಲ, ಸೊ ಅದನ್ನೇ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೆ ನೋಡಿ. ಇಲ್ಲೂ ಡ್ಯಾಮ್ ಬ್ರಿಡ್ಜ್ ಮಾಡಿದ್ವಲ್ಲ ಇವಾಗ, ಯಾವುದೋ ಸಾಗರಕಟ್ಟೆ ಬ್ರಿಡ್ಜ ಇದು. ನೋಡಿ, ಕೆ ಆರ್ ನಗರದ ಏನೇನು ಪ್ಲಾನ್ ಮಾಡ್ಕೊಂತೀರಾ. ಸೊ ಇದ್ರಲ್ಲಿ ಆಟ ಇವಾಗ, ಆಟ ಬೊಂಬಾಟ. ಬನ್ನಿ ಇಬ್ರು ಹೋಗವ. ಏ, ನಾನು ತೂಕ ಕಡಿಮೆ ಇದ್ದೀನಿ, ನೀವೊಂದು ಸ್ವಲ್ಪ ತೂಕ ಜಾಸ್ತಿ, ಅಡ್ಜಸ್ಟ್ ಮಾಡ್ಕೊ ಹೋಗವ. ಹಾಂ ಬನ್ನಿ.
ನಿಮ್ ತೊಡೆ ಮೇಲೆ ಕುಣಿಸ್ಕೊಂಡು ಹೋಗ್ಬೇಕಾಯ್ತದೆ.
ತೊಡೆ ಮೇಲೆ. ಸರಿ ಹೋಗೋ, ಬನ್ನಿ ಹಂಗ ತೊಡೆ ಮೇಲೆ ಕುತ್ಕೊಂಡು ಹೋಗವ. ನಾನು ಇದಾಯ್ತು, ನೀವು ಕುತ್ಕೊಳ್ಳಿ, ನಿಮ್ಮ ಮೇಲೆ ಕುತ್ಕೊಂತೀನಿ.
ಅಯ್ಯೋ, ಹತ್ತಿ ಹತ್ತಿ ನಿಧಾನಕ್ಕೆ ಹೋಗಿ,
ಏನು ಟೈರ್ ಏನಿಲ್ಲ, ಬ್ಲಾಸ್ಟ್ ಆಯ್ತದೆ.
ಟೈರೇನಿಲ್ಲ.
ಟೈರ್ ಏನಿಲ್ಲ.
ಹಾಂ, ಚೇರ್ ಇಟ್ಕೋ ಗುರು, ಕೆಳಗಿಲ್ಗೆ ಹೋಗ್ಬಿಟ್ಟನು. ಚೇರ್ ಇಟ್ಕೋ ಬಾ, ಈ ಚೇರ್ ಇಟ್ಕೊಳ್ಳೋ.
ಹೋದ್ರೆ ಹಿಡ್ಕತೀನಿ ಬಾ.
ಯಾಕೋ
ಹ್ಞೂ,
ಓ ಇಡ್ಕ ಏನು
ಹತ್ತ ಹ್ಯಾಂಡ್ಲ್ ಹಿಡ್ಕೋಬೇಡ ನೀನು.
ಆಯ್ತು. ಇದು ಇವ್ರದ್ದು ಒದ್ಗಿ ಇದ್ಬಿಟ್ಟೆ ಏನೋ ಚೇರ್ನ. ಇರೋದ್ರಲ್ಲಿ ಜಿಪ್ ಲೈನ್ಗಿಂತ ಇದೇ ರಿಸ್ಕ್ ಅನಿಸ್ತೈತೆ. ಏನ್ ಮಾಡ್ಬೇಕು ಇವಾಗ?
ಪೆಟ್ಲು ಮಾಡ್ಬೇಕು, ಪೆಟ್ಲು ಇದ್ ಮಾಡಿ.
ಇಲ್ಲೋಡ.
ಅಯ್ಯೋ,
ಇದು ಎಳೆಯೋದು.
ಓ ಸಖತ್ ಬ್ಯಾಲೆನ್ಸಿಂಗ್ ಆಗೋಗ್ಬೇಕು, ಇಲ್ಲ ಅಂತಂದ್ರೆ ಕೆಳಗೆ ನ್ಯಾತಾಡ್ಬೇಕಾಗತ್ತೆ. ಅಯ್ಯಪ್ಪ ದೇವ್ರೇ. ಅಮ್ಮ ಅಮ್ಮ ಅಮ್ಮ, ಅಯ್ಯೋ, ಕೆಳಗೆ ನೋಡಿದ್ರೆ ಭಯ ಆಯ್ತಾಯ್ತು ನನಗೆ, ಕೆಳಗೆ ನೋಡ್ತಾ ಇಲ್ಲ, ಕೈ ಬಿಡೋಕ್ಕೆಲ್ಲ ಆಗಲ್ಲ ನನ್ನ ಕೈಲಿ, ಅಷ್ಟೊಂದು ಇಲ್ಲ ಧೈರ್ಯ ಇಲ್ಲ. ಅಡ ಹಿಡ್ಕೊಳ್ಳಿ ಅಡ ಬೇಗ.
ಆರಾಮಾಗಿ ಆರಾಮಾಗಿರಿ ಇರಿ, ಹಾಗೆ ಕೂತಿರಿ,
ಅಯ್ಯಪ್ಪ, ಜಿಪ್ ಲೈನ್ಗಿಂತ ಭಯ ಇದು. ಸಪ್ಪ
ಆರಾಮಾಗಿ ಇಳೀರಿ ಸರ್. ಆ ಕಡೆ ಸೈಡ್ ಇಳೀರಿ, ಆ ಕಡೆ ಸೈಡ್ ಆರಾಮಾಗಿ ಇಳೀರಿ.
ಓಕೆ ಓಕೆ,
ಜಿಪ್ ಲೈನೇ ಭಯ ಅನಿಸ್ಲಿಲ್ಲ ಒಂದ್ಸಲಿ ಶುರು ಆದಾಗ. ಇದಂತೂ ನಡ್ಕ ನಡ್ಕ ಬತ್ತೈತು.
ಸದ್ಯ ಕರೆಕ್ಟಾಗಿ ಇದು ಗ್ರೂ ಹೋಗಿ ಇಲ್ಲಿ ಕುತ್ಕೋಬೇಕಲ್ಲ, ಕುತ್ಕೊಳ್ಳುತ್ತೆ.
ಹೌದು ಹೌದು, ಕುತ್ಕೊಳ್ಳುತ್ತೆ.
ಒಂಚೂರು ಮಿಸ್ ಆಯ್ತು ಅಂದ್ರೆ ಅಲ್ಲೇ ನೇತಾಡ್ಬೇಕಾಯ್ತೆ. ಈ ಕರೆಂಟ್ ಹೊಡೆದಕ್ಕಾಗೆ ನೇತಾಡುತ್ತೆ ಗೊತ್ತಾ, ಕರೆಂಟ್ ಹೊಡೆದಕ್ಕಾಗೆ. ಸೊ ಹಂಗೆ ನೇತಾಡ್ತಾ ಇರ್ಬೇಕಾಯ್ತು ಅಲ್ಲಿ. ಸೊ
ಹೋಗ್ತೀರಾ ಮತ್ತೆ?
ಮತ್ತೆ ಇಲ್ಲ ಅಣ್ಣ, ಆ ಧೈರ್ಯ ಮಾಡಲ್ಲ. ಹೆಂಗೆ ಕಳ್ಸೋದು? ಯಾರು ಬರ್ಬೇಕಾ ನಿಮಗೆ?
ಹೌದು, ಇಲ್ಲಾಂದ್ರೆ ನೀವೇ ಹೋಗ್ತೀರಾ ಅಂದರೆ ಕಳ್ಸ್ಕೊಡ್ತೀನಿ.
ಯಾರು ಬರ್ಬೇಕಾ? ನಾನೇ ಹೋಯ್ತೀನಿ ಬನ್ನಿ ಆಯ್ತಾಗ.
ಬನ್ನಿ ಬನ್ನಿ ಸರ್, ಏನೂ ಆಗಲ್ಲ.
ಆಗಿದಾಗಲಿ ಇನ್ನೊಂದು ರೌಂಡ್ ಹೋಗ್ಬಿಡವ. ಸೊ ಅವ್ರಿಗೆ ಇರೋರ್ನ ಕರ್ಕೊಂಡು ಹೋಗ್ಬೇಕು, ಹಂಗಾಗಿ ನಾನೇ ಇನ್ನೊಂದು ರೌಂಡ್ ಹೋಗ್ಬಿಡ್ತೀನಿ.
ಬನ್ನಿ ಸರ್, ಏನೂ ಆಗಲ್ಲ, ಬನ್ನಿ ಸರ್ ಆರಾಮಾಗಿ. ಏನು ಸರ್,
ಧೈರ್ಯ ತಗೋಬೇಕು ಅರ್ವಿ, ಧೈರ್ಯ ತಗೋ.
ಎರಡು ಕೈನೂ ಬಿಟ್ಟು ಹೊರ್ಟೋಗಿ ಸರ್ ಆರಾಮಾಗಿ. ಇಟ್ಕೊಳ್ಳಿ ಸರ್, ಇಲ್ಲಿ ರೋಪ್ ಇಟ್ಕೊಳ್ಳಿ, ಹ್ಯಾಂಡ್ಲೇನು ಇಟ್ಕೊಳ್ಳಿ. ಹಾಂ, ಕುತ್ಕೊಳ್ಳಿ ಸರ್, ನಿಧಾನಕ್ಕಾಗಿ. ಫಸ್ಟ್ ಕಂಫರ್ಟಬಲ್ ಕುತ್ಕೊಳ್ಳಿ. ಕುತ್ಕೊಂಡಿದ್ದೀರಾ? ಇಲ್ಲೇ ಇಟ್ಕೊಳ್ಳಿ, ಕೆಳಗಡೆನೆ, ಮೇಲೇನು ಬೇಡ.
ಹಾಂ ಕೂತೀನಿ. ಹಾಂ ಹಾಂ ಆಯ್ತಾ, ಹೋಗೋದಾ?
ಓಕೆ. ಹಾಂ, ಪಿಟ್ಲ ಮೇಲೆ ಮಡಗಿ ಕಾಲ.
ಹಾಂ ಹಾಂ
ಹಾಂ, ನೋಡಿ ಮುಂದೆ ನೋಡಿ. ಹಾಂ, ಹೋಗಿ ಸರ್ ಆರಾಮಾಗಿ.
ಕೆಳಗೆ ನೋಡಿದ್ರೆ ಭಯ ಆಯ್ತೈತೆ, ಕೆಳಗೆ ನೋಡಿದ್ರೆ ಭಯ ಆಯ್ತೈತೆ. ಭಯ ಪಡೋ ಜಾಗದಲ್ಲಿ ನಮ್ಮ ಧೈರ್ಯ ತೋರಿಸ್ಬೇಕು. ಸೊ ಇದನ್ನ ಬ್ರೇಕ್ ಮಾಡಬೇಕು. ಅದಕ್ಕೆ ಹೋಯ್ತಾ ನೋಡಿ ಇಲ್ಲಿ ಸ್ವಿಮ್ಮಿಂಗ್ ಪೂಲು, ನನ್ನ ಕಾಲು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಯ್ತಾ ಏನೇ. ಅಮ್ಮ ನೋಡಿ, ನಿಮಗೋಸ್ಕರ ತರ್ತಾ ಇದ್ದೀನಿ ನಾನು ಸೈಕಲ್ನ, ಎಷ್ಟು ಕಷ್ಟಪಟ್ಟು. ಹುಷಾರಾಗಿ ಹೋಗಮ್ಮ, ಭಯ ಆಯ್ತದೆ,
ಜಾಸ್ತಿ ಅಂಕಲ್ ನೀವು ನನಗೆ ಹೇಳೋ ಇಲ್ಲ
ಭಯ ಆಯ್ತೈತೆ ನಿಜವಾಗ್ಲು.
ಈ ಕಡೆಯಿಂದ ಹೋಗುವಾಗ
ಇವಾಗ ಇವಾಗ ಗೊತ್ತಿಲ್ಲ, ಆಟ ಹೊಡ್ಕತೈತೆ ನಂದು. ಅದೇ ಅದೇ ಈಸಿ ಅನ್ನಿಸ್ತಿತ್ತು.
ಈ ಸೈಡ್ से ಈಸಿ, उस ಸೈಡ್.
ಹಾಂ, ವುಡ್ ಸೈಡ್ಸೇ ಹೋಗ್ಬೋದು. ಇಲ್ಲಿ ಸೈಕಲ್ ಹೊಡಿಯಂಗೆ ಇಲ್ಲ.
ಅಪ್ಪ ಹಂಗಾದ್ರೆ ನಾನು ಸುಮ್ಮನೆ ಕಣ್ಮುಚ್ಕೊಂಡು ದೇವಸ್ಥಾನ ಕುತ್ಕೊಬಿಡ್ತೀನಿ ಅಷ್ಟೇ.
ಹಾಂ, ಅಲ್ಲಿ ಹತ್ತತ್ರ ಹೋದಾಗ ಹೊಡಿ, ನೀವು ಹತ್ತತ್ರ ಹೋದಾಗ ಹೊಡಿ, ಹುಷಾರು ಒಟ್ಟಿನಲ್ಲಿ. ಹ್ಯಾಂಡ್ಲೆ ಯಾವುದೇ ಕಾರಣಕ್ಕೂ ಮುಟ್ಬೇಡ, ಯಾವುದೇ ಕಾರಣಕ್ಕೂ ಹ್ಯಾಂಡ್ಲು ಮುಟ್ಬೇಡ. ಅದೇ ಸಕ್ಕತ್ತು ಇದರಲ್ಲಿ ಅಷ್ಟೇ. ಈಗ ಹಗ್ಗ ಬಿಡಬೇಡ, ಕೈಯಲ್ಲಿ ಹಗ್ಗ ಇಟ್ಕೋ, ಬ್ಯಾಲೆನ್ಸ್ ಮಿಸ್ ಆಗಲ್ಲ.
ಅದ್ ಹೆಂಗ್ ಗೊತ್ತಾಗ್ಬಿಡ್ತು ಎರಡೇ ರೋಡ್ ಅಂತ?
ಸರ್
ಹೌದಾ?
ಬಂದರು ಸಾಗರ್ ಕಟ್ಟೆ ಬಿಡಿದು ದಾಟ್ಕೊಂಡು ಬಂದರು ಕೆ ಆರ್ ನಗರದವರು. ಅದಕ್ಕಿಂತ ಭಯ ಅಲ್ವಾ ಇದು ಜಿಪ್ ಲೈನ್ಗಿಂತ? ಅಯ್ಯಪ್ಪ, ನಮಗಂತೂ ಕಾಲು ನಡ್ಕೊ ಬಂದ್ಬಿಡ್ತು. ಬಿಡು ಬಿಡು, ಅವ್ರು ಬಿಸ್ತಾರೆ.
प्रभु हरिराम
ಹರಿರಾಮ್ ಜಗನ್ನಾಥ್ ಪ್ರೇಮಾನಂದ, ಏ ಕ್ಯಾ ಹುವಾ? ಹೋಗ್ಬೇಡ ಹೋಗ್ಬೇಡ, ಆಯ್ತಾ ಪ್ರವೀಣ? ಭಾರತ್ ಮಾತೆ ಕಿ ಜೈ.
ಇಷ್ಟು ಫನ್ ಮಾಡೋ ಜಾಗ ನಮ್ಮ KRS ಡ್ಯಾಮ್ನ ಬ್ಯಾಕ್ ವಾಟರ್ ಹತ್ರ ಇದೆ. ನಿಮ್ಗೇನಾದ್ರೂ ಈ ಜಾಗದ ಹೆಸರು ಗೊತ್ತಿದ್ರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ.